ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯಾಭೂತಿ ಧ್ರುವ ನೇತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಜರತ್ಕಾರುವು ತನ್ನ ಪಿತೃಗಳನ್ನು ಸಂಧಿಸಿ ಅವರೊಡನೆ ಸಂಭಾಷಣೆ ಮಾಡಿದುದು ಎಂಬ ನಲವತ್ತ ಐದನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ಜರತ್ಕಾರುವೆಂಬ ಋಷಿಯ ಋಷಿಯು ಮುಂದೆ ವಾಸುಕಿಯ ಪುತ್ರನಾದಂತಹ ವಾಸುಕಿಯ ಸೋದರಿಯಾದಂತಹ ಜರತ್ಕಾರುವೆಂಬ ಅದೇ ಹೆಸರಿನ ಸ್ತ್ರೀಯನ್ನು ವಿವಾಹವಾಗಿ ಅವರಿಬ್ಬರಲ್ಲಿ ಆಸ್ತೀಕನೆಂಬ ಪುತ್ರನು ಹುಟ್ಟಲಿರುವನು. ಆ ಆಸ್ತೀಕನೇ ಜನಮೇಜಯರಾಜನು ತನ್ನ ತಂದೆಯಾದ ಪರೀಕ್ಷಿನ್ ಮಹಾರಾಜನ ಮರಣಕ್ಕೆ, ಅಂದರೆ ತಕ್ಷಕನು ಕಡಿದು ಉಂಟಾದ ಮರಣಕ್ಕೆ ಪ್ರತಿ ಪ್ರತಿಕ್ರಿಯೆಯಾಗಿ, ಅಂದರೆ ಅದಕ್ಕೆ ತಕ್ಷಕನ ಮೇಲೆ ಸೇಡು ತೀರಿಸಿಕೊಳ್ಳುವ ಕಾರಣದಿಂದ ಜನಮೇಜಯ ರಾಜನು ನಡೆಸಲಿರುವ ಸರ್ಪಮೇಧ ಯಾಗವನ್ನು ಈ ಆಸ್ತೀಕನೇ ನಿಲ್ಲಿಸಲಿರುವನು. ಇದೇ ಸಮಯದಲ್ಲಿ ಜರತ್ಕಾರುವು ಭೂ ಸಂಚಾರ ಮಾಡುತ್ತಿದ್ದನು. ಅವನು ಎಲ್ಲಿ ರಾತ್ರಿಯಾದರೆ ಅಲ್ಲಿ ತಂಗುವನು. ಮಹಾ ತೇಜಸ್ವಿಯು ಜಿತೇಂದ್ರಿಯರಲ್ಲದವರಿಗೂ ಸಾಧ್ಯವಲ್ಲದ ದೃಢವ್ರತವನ್ನು ಹಿಡಿದು ತೀರ್ಥಯಾತ್ರೆಗಳನ್ನು ಮಾಡುತ್ತಿದ್ದನು. ಪುಣ್ಯ ತೀರ್ಥಗಳನ್ನು ಕಂಡಲ್ಲಿ ಸ್ನಾನ ಮಾಡುವನು. ಕೆಲವು ವೇಳೆ ಕೇವಲ ವಾಯುಭಕ್ಷಕನಾಗಿರುವನು, ಕೆಲವು ವೇಳೆ ಆಹಾರವಿಲ್ಲದೆಯೇ ಇದ್ದು ಬಿಡುವನು. ಹೀಗೆಯೇ ದಿನ ದಿನಕ್ಕೆ ತನ್ನ ದೇಹವನ್ನು ಶೋಷಿಸುತ್ತಾ ಭೂಸಂಚಾರ ಮಾಡುತ್ತಿರುವಾಗ ಒಂದು ಅಗಾಧವಾದ ಹಳ್ಳದಲ್ಲಿ ಪಿತೃದೇವತೆಗಳು ಕೆಲವರು ಒಂದು ಜೊಂಡು ಹುಲ್ಲಿಗೆ ತಗುಲಿಕೊಂಡು ತಲೆ ಕೆಳಗಾಗಿ ನೇತಾಡುತ್ತಿರುವುದನ್ನು ಕಂಡನು. ಆ ಜೊಂಡುಗಳಲ್ಲಿ ಕಡ್ಡಿಗಳೆಲ್ಲ ಉದುರಿ ಒಣಗಿದ ಒಂದೇ ಕಡ್ಡಿಯು ಮಾತ್ರ ಅಂಟಿಕೊಂಡಿದ್ದಿತು. ಆ ಒಂದು ಕಡ್ಡಿಯನ್ನು ಕೂಡ ಸಮೀಪದ ಬಿಲದಲ್ಲಿದ್ದ ಒಂದಾನೊಂದು ಎಲಿಯು ಆಗಾಗ ಬಂದು ಕಡಿಯುತ್ತಿದ್ದಿತು. ಇಂತಹ ಅಪಾಯ ಸ್ಥಿತಿಯಲ್ಲಿ ಸಿಕ್ಕಿ ನೇತಾಡುತ್ತಾ ಆಹಾರವಿಲ್ಲದೆ ಕೃಶರಾಗಿ ಬಹಳ ಕಷ್ಟದಿಂದ ತಮ್ಮನ್ನು ರಕ್ಷಿಸತಕ್ಕವರಿಲ್ಲವೇ ಎಂದು ಕಣ್ಣು ಕಣ್ಣು ಬಿಡುತ್ತಿದ್ದ ಆ ಪಿತೃಗಳ ಸಮೀಪಕ್ಕೆ ಬಂದು ಜರತ್ಕಾರುವು ಅವರ ಸ್ಥಿತಿಯನ್ನು ನೋಡಿ ತಾನು ದುಃಖಿಸುತ್ತಾ, ಎಲೈ, ನೀವು ಯಾರು? ಈ ಹುಲ್ಲನ್ನು ಹಿಡಿದುಕೊಂಡು ಈ ಅಗಾಧವಾದ ಹಳ್ಳದಲ್ಲಿ ನೇತಾಡುತ್ತಿರುವಿರಿ. ಆ ಒಣ ಹುಲ್ಲಿನ ಬುಡವನ್ನೂ ಕೂಡ ಎಲಿಯು ಕಡಿಯುತ್ತಿರುವುದು. ನೀವು ಹಿಡಿದಿರುವ ಹುಲ್ಲು ಕೇವಲ ದುರ್ಬಲವಾಗಿ ಶೀಘ್ರದಲ್ಲಿಯೇ ಅದು ಕಿತ್ತು ಹೋಗುವ ಸ್ಥಿತಿಯಲ್ಲಿಯೇ ಇದೆ. ನೀವೆಲ್ಲರೂ ಈ ಹಳ್ಳದಲ್ಲಿ ತಲೆ ಕೆಳಗಾಗಿ ಬಿದ್ದು ಸಾಯುವುದು ನಿಶ್ಚಯವು. ನಿಮ್ಮ ಈ ದುಸ್ಥಿತಿಯನ್ನು ನೋಡಿ ನನಗೆ ಬಹಳ ವ್ಯಸನವಾಗುತ್ತಿದೆ. ಈಗ ನನ್ನಿಂದ ನಿಮಗೆ ಆಗಬಹುದಾದ ಪ್ರಿಯ ಕಾರ್ಯವೇನಾದರೂ ಇದ್ದರೆ ತಿಳಿಸಿರಿ. ನನ್ನ ತಪಸ್ಸಿನಲ್ಲಿ ಕಾಲು ಪಾಲನ್ನು, ಮೂರರಲ್ಲಿ ಒಂದು ಭಾಗವನ್ನು, ಕೊನೆಗೆ ಅರ್ಧ ಭಾಗವನ್ನು ಕೊಟ್ಟಾದರೂ ನಿಮ್ಮನ್ನು ಈ ಆಪತ್ತಿನಿಂದ ತಪ್ಪಿಸುವುದು ಸಾಧ್ಯವಾಗುವ ಹಾಗಿದ್ದರೆ ಅದಕ್ಕೂ ಸಿದ್ಧನಾಗಿರುವೆನು.
ನಿಮ್ಮ ಇಷ್ಟವೇನೋ ಅದನ್ನು ಹೇಳಿ ತಿಳಿಸಿರಿ. ಕೊನೆಗೆ ನಿಮ್ಮನ್ನು ಈ ಕಷ್ಟದಿಂದ ಉದ್ಧರಿಸುವುದಕ್ಕೆ ನನ್ನ ತಪಸ್ಸಿನ ಪೂರ್ಣ ಫಲವನ್ನು ಬೇಕಾದರೂ ಕೊಟ್ಟು ಬಿಡಲು ಸಿದ್ಧನಾಗಿರುವೆನು ಎಂದನು. ಅದಕ್ಕೆ ಆ ಪಿತೃದೇವತೆಗಳು, ಓ ವಿಪ್ರೋತ್ತಮ, ನಮ್ಮ ಕಷ್ಟವನ್ನು ಬಿಡಿಸಲು ನಿನ್ನಿಂದ ಹೇಗೂ ಸಾಧ್ಯವಿಲ್ಲ. ನೀನು ಬ್ರಹ್ಮಚಾರಿ, ನಿನ್ನ ತಪಸ್ಸಿನಿಂದ ಈ ನಮ್ಮ ವಿಪತ್ತು ಹೋಗುವ ಹಾಗಿಲ್ಲ. ಪ, ನಾವು ಎಷ್ಟೋ ತಪಸ್ಸನ್ನು ಮಾಡಿದವರು, ನಮ್ಮಲ್ಲಿಯೂ ತಪಃ ಫಲವುಂಟು. ಎಷ್ಟಿದ್ದರೇನು, ನಮಗೆ ಸಂತತಿ ಇಲ್ಲದುದರಿಂದ ಅವೊಂದು ಪ್ರಯೋಜನಕ್ಕೆ ಬಾರದೆ ನಾವು ಅಶುಚಿಗಳಾಗಿ ನರಕದಲ್ಲಿ ಬೀಳುತ್ತಿರುವೆವು. ಸಂತಾನ ಪ್ರಾಪ್ತಿಯೇ ಉತ್ತಮ ಧರ್ಮವೆಂದು ಬ್ರಹ್ಮನೇ ಹೇಳಿರುವನು. ಓ ಕುಮಾರ, ಇಲ್ಲಿ ತಲೆ ಕೆಳಗಾಗಿ ನೇತಾಡುತ್ತಿರುವ ನಮಗೆ ಬುದ್ಧಿಯೇ ಸರಿಯಿಲ್ಲದೆ ಸರಿಯಾಗಿಲ್ಲದೆ ತಬ್ಬಿಬ್ಬಾಗುತ್ತಿದೆ. ನಿನ್ನ ಮಾತನ್ನು ಕೇಳಿದರೆ ಲೋಕದಲ್ಲಿ ನೀನು ಬಹಳ ಪ್ರಸಿದ್ಧ ಪುರುಷನೆಂದು, ಒಳ್ಳೆಯ ತಪಶಕ್ತಿಯುಳ್ಳವನೆಂದು ತೋರುವುದು. ಆದರೂ ನಿನ್ನನ್ನು ನಾವು ಗುರುತು ಹಿಡಿಯಲಾರದೆ ಇರುವೆವು. ಇಂತಹ ದುಃಖದಲ್ಲಿ ಸಿಕ್ಕಿರುವ ನಮ್ಮನ್ನು ನೋಡಿ ಕನಿಕರ ಪಡುತ್ತಿರುವ ನೀನೇ ಮಹಾನುಭಾವನು. ನೀನು ಒಳ್ಳೆಯ ವೃದ್ಧನೆಂದು ಕಾಣುವುದು. ಓ ಬ್ರಾಹ್ಮಣೋತ್ತಮ, ನಾವು ಯಾರೆಂಬುದನ್ನು ತಿಳಿಸುವೆವು ಕೇಳು. ನಾವು ಬಹಳ ತೀಕ್ಷ್ಣ ವ್ರತದಲ್ಲಿದ್ದ ಯಾಯಾವರರೆಂಬ ಋಷಿಗಳು. ನಮಗೆ ಸಂತತಿ ಇಲ್ಲದೆ ಹೋದುದರಿಂದ ಪುಣ್ಯಲೋಕಗಳಿಂದ ಬಹಿಷ್ಕೃತರಾಗಿ ಹೀಗೆ ಅಧೋಗತಿಗೆ ಬೀಳುವುದರಲ್ಲಿರುವೆವು. ನಮಗೆ ಮುಂದಿನ ಸಂತತಿ ಎಂಬ ತಂತುವು ನಿಂತು ಹೋದುದರಿಂದ ನಮ್ಮ ತೀವ್ರ ತಪಸ್ಸುಗಳೆಲ್ಲವೂ ನಷ್ಟವಾದವು. ಅಲ್ಪ ಭಾಗ್ಯರಾದ ನಮಗೆ ನಮ್ಮಂತೆಯೇ ಮಂದಭಾಗ್ಯನಾದ ಮಗನೊಬ್ಬನು ನಮ್ಮ ಸಂತತಿಗೆ ತಂತುವಾಗಿರುವನು. ಅವನು ಬದುಕಿದ್ದರೂ ನಮ್ಮ ಭಾಗ್ಯಕ್ಕೆ ಇಲ್ಲದಂತೆಯೇ ಆಗಿರುವನು. ಅವನು ಕೇವಲ ತಪಸ್ಸನ್ನು ಮಾತ್ರವೇ ಹಿಡಿದಿರುವನು. ಅವನಿಗೆ ಜರತ್ಕಾರುವೆಂದು ಹೆಸರು. ಅವನು ವೇದ ವೇದಾಂಗಗಳಲ್ಲಿ ಪಾರಂಗತನು, ಮಹಾತ್ಮನು, ಮನಸ್ಸನ್ನು ನಿಗ್ರಹಿಸಿದವನು, ಸ್ಥಿರವಾದ ನಿಯಮವುಳ್ಳವನು. ತಪಸ್ಸಿನಲ್ಲಿಯೇ ಆಸಕ್ತನಾದ ಅವನು ಸಂತಾನಾಪೇಕ್ಷೆಯಿಲ್ಲದೆ ನಮ್ಮನ್ನು ಈ ಸಂಕಟಕ್ಕೆ ಸಿಕ್ಕಿಸಿ ಹೊರಟು ಹೋದನು. ಅವನಿಗೆ ಹೆಂಡತಿಯಿಲ್ಲ, ಮಕ್ಕಳಿಲ್ಲ, ಬಂಧುಗಳೂ ಇಲ್ಲ. ಅವನ ದೆಸೆಯಿಂದಲೇ ನಾವು ಹೀಗೆ ಅನಾಥರಂತೆ ಹಳ್ಳದಲ್ಲಿ ನೇತಾಡುತ್ತಾ ಹೊಟ್ಟೆ ಇಲ್ಲದೆ ಕಳವಳಿಸುತ್ತಿರುವೆವು. ಅಪ್ಪ, ನಮ್ಮ ಪಾಲಿಗೆ ಅವನೊಬ್ಬನೇ ಗತಿಯಾಗಿರುವುದರಿಂದ ನೀನು ನಿನ್ನ ಸಂಚಾರ ಕಾಲದಲ್ಲಿ ಎಲ್ಲಿಯಾದರೂ ಅವನನ್ನು ಕಂಡರೆ ಈ ನಮ್ಮ ಅವಸ್ಥೆಯನ್ನು ಅವನಿಗೆ ತಿಳಿಸು. ನಿನ್ನ ಪಿತೃಗಳು ದೀನ ದಶೆಯಿಂದ ತಲೆ ಕೆಳಗಾಗಿ ಹಳ್ಳದಲ್ಲಿ ನೇತಾಡುತ್ತಿರುವರು ಎಂದು ಅವನಿಗೆ ಬುದ್ಧಿವಾದಗಳನ್ನು ಹೇಳಿ ನಮ್ಮಲ್ಲಿಗೆ ಕಳುಹಿಸಿಕೊಡು. ಓ ಬ್ರಾಹ್ಮಣ, ನಮ್ಮ ಕುಲಕ್ಕೆಲ್ಲ ಅದೊಂದು ತಂತುವೇ ಮಿಕ್ಕಿರುವುದೆಂಬುದನ್ನು ಇದು ನಮಗೆ ಆಧಾರಭೂತವಾಗಿರುವ ಈ ಜೊಂಡು ಹುಲ್ಲಿನ ಒಂದು ಕಡ್ಡಿಯೇ ಸೂಚಿಸುವುದು.
ಇದೊಂದೇ ನಮ್ಮ ಕುಲದ ಗಂಟು. ಇದರಿಂದ ನಮ್ಮ ಕುಲವೃದ್ಧಿಯಾಗಬೇಕು. ಬ್ರಾಹ್ಮಣೋತ್ತಮ, ಅದರ ಬೇರುಗಳನ್ನು ನೋಡುವೆಯಲ್ಲವೇ? ಆ ಬೇರುಗಳನ್ನೂ ಕೂಡ ಇಲಿಯು ಕೊರೆಯುತ್ತಿರುವುದನ್ನು ನೋಡು. ನಮ್ಮ ಕುಲದ ತಂತುಗಳು ಕಾಲನಿಂದ ಭಕ್ಷಿಸಲ್ಪಡುತ್ತಿದೆ ಎಂಬುದನ್ನು ಇದು ಸೂಚಿಸುವುದು. ಇದರ ಒಂದು ಬೇರು ಆಗಲೇ ಅರ್ಧ ಮಟ್ಟಿಗೆ ಭಕ್ಷಿಸಲ್ಪಟ್ಟಿತು. ಅದನ್ನೇ ನಾವು ಹಿಡಿದು ನೇತಾಡುತ್ತಿರುವೆವು. ತಪಸ್ಸೊಂದನ್ನೇ ಹಿಡಿದಿರತಕ್ಕ ನಮ್ಮ ಮಗನಾದ ಜರತ್ಕಾರುವೆ ಇದೆಂದು ತಿಳಿ. ಬೇರನ್ನು ಕಡಿಯುತ್ತಿರುವ ಇಲಿಯೇ ಮಹಾಬಲವುಳ್ಳ ಕಾಲನು. ಕೇವಲ ತಪಸ್ಸಿನಲ್ಲಿಯೇ ನಿತ್ಯಾಸಕ್ತನಾಗಿ ಬುದ್ಧಿಗೆಟ್ಟು ದೇಹವನ್ನು ದಂಡಿಸುತ್ತಿರುವ ನಮ್ಮ ಪುತ್ರನಾದ ಜರತ್ಕಾರುವನ್ನು ಆ ಕಾಲನು ಮೆಲ್ಲ ಮೆಲ್ಲಗೆ ಕ್ಷೀಣಿಸುವಂತೆ ಮಾಡುತ್ತಿರುವನು. ಹೀಗೆ ಬುಡವೇ ಕೆಟ್ಟು ಹೋಗಿ ಅಧೋಗತಿಗೆ ಬೀಳುವ ಅಪಾಯ ಸ್ಥಿತಿಯಲ್ಲಿ ಸಿಕ್ಕಿ ಬುದ್ಧಿಗೆಟ್ಟಿರುವ ನಮ್ಮನ್ನು ಆ ಜರತ್ಕಾರುವಿನ ತಪಸ್ಸೇನು ಉದ್ಧರಿಸಲಾರದು. ನಾವು ಅಷ್ಟು ತಪಸ್ಸನ್ನು ಮಾಡಿದ್ದರೂ ಪಾಪ ಕರ್ಮಿಗಳಂತೆ ಅಧೋಗತಿಗೆ ಬೀಳುತ್ತಿರುವುದನ್ನು ನೀನೇ ನೋಡುವೆ. ನಾವು ನಮ್ಮ ಸಮಸ್ತ ಬಂಧುಗಳೊಡನೆ ಈ ಅಧೋಗತಿಯಲ್ಲಿ ಬಿದ್ದ ಮೇಲೆ ನಮ್ಮ ಮಗನು ಕಾಲಹತನಾಗಿ ಇದೇ ಗತಿಯಲ್ಲಿ ಬೀಳುವುದೇ ನಿಶ್ಚಯವು. ತಪಸ್ಸು, ಯಜ್ಞ, ದಾನ ಧರ್ಮಗಳು ಮೊದಲಾದ ಎಂತಹ ಪವಿತ್ರ ಕಾರ್ಯಗಳೇ ಆದರೂ ಸಂತತಿಗೆ ಸಮಾನವಾದುದಲ್ಲವೆಂಬುದು ಸಜ್ಜನರ ಮತವು. ಓ ತಪಸ್ವಿ, ನೀನು ಜರತ್ಕಾರವನ್ನು ಕಂಡರೆ ಇಲ್ಲಿನ ಸಂಗತಿಯನ್ನೆಲ್ಲ ಸ್ಪಷ್ಟವಾಗಿ ತಿಳಿಸಬೇಕು. ಈಗ ಅವನೊಬ್ಬನೇ ನಮಗೆ ದಿಕ್ಕಾಗಿರುವನು. ಅವನಿಗೆ ನೀನು ಯಾವ ವಿಧದಲ್ಲಿ ಹೇಳಿದರೆ ವಿವಾಹವನ್ನು ಮಾಡಿಕೊಂಡು ಸಂತಾನವನ್ನು ಪಡೆಯುವನು, ಅದೇ ರೀತಿಯಲ್ಲಿ ನೀನು ಅವನಿಗೆ ಬುದ್ಧಿವಾದವನ್ನು ಹೇಳಬೇಕು. ನೀನು ನಮ್ಮನ್ನು ನಮ್ಮ ಕುಲದ ಬಂಧುಗಳನ್ನಾಗಿಯೇ ನೀನು ನಮ್ಮನ್ನು ನಿಮ್ಮ ಕುಲದ ಬಂಧುಗಳನ್ನಾಗಿಯೇ ಭಾವಿಸಿ ನಮ್ಮ ಕ್ಷೇಮಕ್ಕೆ ದಾರಿಯನ್ನು ಮಾಡಬೇಕು. ಓ ಮಹಾತ್ಮ, ಪ್ರಿಯ ಬಂಧುವಿನಂತೆ ನಮ್ಮನ್ನು ನೋಡಿ ಎಷ್ಟೋ ಕನಿಕರಪಟ್ಟು ಮಾತಾಡಿಸುವೆಯಲ್ಲ, ನೀನು ಯಾರು? ನಿನಗೆ ನಮ್ಮಲ್ಲಿ ಇಷ್ಟು ಕರುಣೆ ಏಕೆ? ನಮ್ಮ ಮುಂದೆ ಹೀಗೇಕೆ ಕನಿಕರದಿಂದ ನಿಂತಿರುವೆ? ನಿನ್ನ ಸಂಗತಿಯನ್ನು ಕೇಳಬೇಕೆಂದಿರುವೆವು ಎಂದರು. ಇದು ನಲವತ್ತ ಐದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.